ಏನೋ ಇದು ಡಂಬಿದ್ದೇವೋ, ಇಷ್ಟೊಂದು ಭಾರ ಇದೆ, ನನ್ನ ಕೈಲಿ ಎತ್ತಕ್ಕಾಗೋದಿಲ್ಲಪ್ಪ.
ಏ ನಿಂತ್ಕೊಳ್ರ ನಿಂತ್ಕೊಳ್ರ.
ಯಾಕೋ?
ಏ ಒಂದ್ ವಿಷಯ ಮರ್ತ್ಬಿಟ್ಟಮ್ಮ.
ಏನೋ ಅದು?
ಏ ಡಮ್ಮಿಗ್ ಚಟ್ನಿ ಹಾಕೋದ್ ಮರ್ತ್ಬಿಟ್ಟಮ್ಮ.
ಚಟ್ನಿನಾ? ಇಲ್ಲೆಲ್ಲೋ ಸಿಗತ್ತೆ.
ಏ ನಿನ್ ಕಿಡ್ನಿ ಚಟ್ನಿ ಮಾಡ, ನಿನ್ ಕಿಡ್ನಿ ಇಟ್ಕೊಳ್ಳಲ್ಲ.
ಏಯ್ ಚಟ್ನಿ ಗಿಟ್ನಿ ಅನ್ಬೇಡ, ಸುಮ್ನೆ ಬಾರೋ. ದೆವ್ವ ಬಂದ್ ಹಿಡ್ಕೊಂಬಿಟ್ರೆ ಚಟ್ನಿ ಏನು ನಮ್ಮೆಲ್ರ ಕಿಡ್ನಿ ಗೋವಿಂದ. ಅಯ್ಯಯ್ಯೋ ಓದಯ್ಯ ದೂರ ಓ ಜೊತೆಗಾರ.
ಏಯ್ ಬಾಯಿ ಮುಚ್ಕೊಂಡು ಸುಮ್ಮನೆ ನಡಿಯೋ, ಕಿರ್ಚಬೇಡ ಇಲ್ಲಿ ಬಡ್ಕೋತಾನೆ. ಹಾ
ಒನ್
ಟೂ ತ್ರೀ.
ಲೋ ನೋಡ್ತಾ ಇರೋ, ನಾಳೆ ಹೇಗಿದ್ರು ಏಪ್ರಿಲ್ ಫಸ್ಟ್, ಇಡೀ ಊರ್ ಜನರ ಮುಂದೆ ಆ ಇನ್ಸ್ಪೆಕ್ಟರ್ನ ಹೇಗ್ ಮೂರ್ಖನಂಗ್ ಮಾಡ್ತೀನಿ ಅಂತ.
ಮನೆ ಮುಂದೆ ಹೋಗಿ ಬಾಯಿ ಮಣ್ಣಾಕ.
ಲೋ ಬ್ಯಾಗ್ ಬನ್ರಾ.
Hello, ಅಲ್ಲ, ರೈಲ್ವೆ ಸ್ಟೇಷನ್.
police station
ಯೋ ತಮಾಷೆ ಮಾಡ್ತೇನೆಯ್ಯ, ಏನ್ ಹೇಳು?
ಚಾನ್ಸಲರ್ ರೆಸಾರ್ಟ್ ಹತ್ರ ಇರೋ ಕೆರೆಯಲ್ಲಿ ಒಂದ್ ಹೆಣ ತೇಲ್ತಾ ಇದೆ.
ಹೆಣನ?
ಹೌದು ಸರ್.
ಆ ಕೆರೆಲ್ಲ?
ಹೌದು ಸರ್.
ನೋ ಪ್ರಾಬ್ಲಮ್, ಅಲ್ಲಿದ್ರೆ ಯಾರು ಎತ್ಕೊಂಡು ಹೋಗಲ್ಲ.
ಸಾಹೇಬ್ರಲ್ಲಿ ಸರ್, ಸಾಹೇಬ್ರಲ್ಲಿ ಸರ್.
ಸಾಹೇಬ್ರ ಅವ್ರ ಡ್ಯೂಟಿ ಮುಗ್ದಾಯ್ತಲ್ಲಪ್ಪ, ಅವರು ರೌಂಡ್ಸ್ ಹೋಗಿದ್ದಾರೆ. ಹಾ ಹೆಣ ಅಲ್ಲೇ ಇರ್ಲಿ, ನಾಳೆ ಬಂದು ನಾನೇ ಎತ್ಕೊಂಡು ಹೋಗ್ತೀನಿ.
ಸರ್ ಸಾಹೇಬ್ರು ಮತ್ತೆ ಸ್ಟೇಷನ್ಗೆ ಬಂದು ಹೋಗ್ತಾರಾ ಸರ್?
ಏಯ್ ಸಾಂತ್ರ
ಬಂದು ಹೆಣ ತಗೊಂಡೋಗ್ತಿರಲ್ಲ ಸರ್?
ಏಯ್ ನೀವೆಲ್ಲ ಇಲ್ಲೇ ಇರೋ, ನಾನೀಗ ಬಂದ್ಬಿಡ್ತೀನಿ.
ರವಿ
ನೀವೆಲ್ಲ ಇಲ್ಲೇ ಇರೋ, ನಿಂತ್ಕೊಳ್ಳಲ್ಲ.
ಹೌದು, ಇಷ್ಟೊತ್ತಲ್ಲಿ ಇಂಥ ಒಳ್ಳೆ ಇನ್ಫಾರ್ಮೇಶನ್ ಕೊಡ್ತಾ ಇದೀರಲ್ಲ, ತಾವ್ಯಾರು?
ನಾನ್ ಯಾರಾದ್ರೇನು, ಒಂದ್ ಇನ್ಫಾರ್ಮೇಶನ್ ಕೊಟ್ಟೆ ಅಷ್ಟೇ.
ಇಷ್ಟೊತ್ತಾರು ಬರ್ಲಿಲ್ವಲ್ಲ?
ರವಿ ಅನ್ಕೊಂಡಿದ್ ಕೆಲ್ಸನ ಮುಗಿಸ್ದೆ ಬರಲ್ಲ.
ರವಿಯಲ್ಲಿ
ಆ ಹುಡುಗಿ ಹಿಂದೆ ಹೋದ ಶಿವ.
ಯಾವ ಹುಡುಗಿ ಹಿಂದೆ?
ಅದೇ ಆ ಸಾಂತ್ರ.
ಸಾಂತ್ರನ? ಕೀ ಕೊಡ.
ಅಯ್ಯೋ ಲೇ, ಕೀ ಕೊಡಯ್ಯ ಅವನ್ಗೆ.
ಏಯ್ ಕೆಪ್ಪ ಅಂತಂದ್ರೆ.
ಏಯ್ ಕೆಪ್ಪ ನನ್ ಮಗನೇ, ಇದನ್ನ ಇಲ್ಲಿ ಇಟ್ಕೋ. ಕೀ ಕೊಡೀಗ.
ಕೀನಾ ಆ ದಡೇನ ಹತ್ರ ಇದೆ.
ಹಾ
ಏ ಕೀ ಅಲ್ಲ
ಈಗ ನಾನೊಂದು ನಿಜ ಹೇಳ್ಬೇಕು. ಆ ಕೀ
ಕೀ ಕಳ್ದಾಕ್ಬಿಟ್ಯಾ? ಮತ್ತೆ
ಆ ಕೀ ಡಮ್ಮಿ ಶರ್ಟ್ ಜಾಬಲ್ಲಿದೆ.
ಈ ದುಡಿಯೋದ್ರ ಮಗ ಸಾವಾಸ ಒಂದೊಂದಲ್ಲ. ಈ ನನ್ನ ಮಗನಿಗೋಸ್ಕರ ಇಲ್ಲಿ ಹುಡ್ಕಕ್ ಬಂದ್ರೆ ಕೆರೆ ಅವನು ಜಿಗಣನು ಇಂಪಾರ್ಟೆಂಟ್ ಪಾರ್ಟ್ಸ್ ಹಿಡ್ಕೊಂಡ್ಬಿಟ್ರೆ ಏನ್ ಮಾಡೋದು? ಅವ್ವ
ಡಮ್ಮಿ ಸಿಕ್ತು ಕಣೋ, ಕೀನು ಸಿಕ್ತು.
ಏ ನಂಗೊಂದು ಡಮ್ಮಿ ಸಿಕ್ತು.
ಅಯ್ಯಯ್ಯೋ, ಈ ಡಮ್ಮಿ ಬೊಂಬೆ ಏನಾದ್ರು ಡಬಲ್ ಕ್ಯಾರೆಕ್ಟರ್ ಮಾಡ್ಬಿಟ್ಟಿದ್ಯೇನೋ ನೋಡೋಣ ಇಲ್ಲಿ.
ಏಯ್ ಸಾಂತ್ರ.
ಛೇ, ಹೇಳ್ದಂಗೆನ ಮುಗಿಸ್ಬಿಟ್ರಾ?
ನಾವಲ್ಲ, ನಮ್ಗೇನು ಗೊತ್ತಿಲ್ಲ.
ಏನೇ ಆಗ್ಲಿ, ಹೆಣನ ಮೊದಲು ಇಲ್ಲಿಂದ ನಾವು ಸಾಗಿಸ್ಬೇಕು. ಇಲ್ಲ ಅಂದ್ರೆ ನಾನು ನೀವು ಎಲ್ಲರೂ ತಗ್ಲಾಕೊಂತೀವಿ. Come on quick. ಹೆಣನ ಹಿಂಗೆ ತಗೊಂಡೋದ್ರೆ ಡೌಟ್ ಬರುತ್ತೆ. ಒಂದು ಒಳ್ಳೆ ಐಡಿಯಾ ಮಾಡ್ತೀನಿ. ಹ್ಮ್, ಓಕೆ, ಹೋಗೋಣ.
ಪೊಲೀಸು.
ಏಯ್, ಐದು ಜನನು ನಡುರಾತ್ರಿ ಸೇರ್ಕೊಂಡು ಎಲ್ಲೋ ಸುತ್ತಾಡ್ತಾ ಇದ್ದೀರಾ? ಹಾ, ಯಾವ್ದೋ ಕೆರೆಗೋ ಹಳ್ಳಕ್ಕೋ ಬಿದ್ಬಿಟ್ಟು ನಮಗ್ ಕೆಲಸ ಕೊಡಬೇಡಿ. ಹೋಗಿ ಮುಚ್ಕೊಂಡು ಮಲ್ಕೊಳ್ಳಿ.
Okay sir.
ಹೋಗೆ.
ಸಾರ್ ಸಾರ್, ನಾವು ಸ್ವಲ್ಪ ತೊಂದರೆಲಿದ್ದೀವಿ.
ಅಯ್ಯೋ,
ಏಯ್, ಇಲ್ಲೇನ್ ತೊಂದ್ರೆ? What is wrong yeah?
ಏನೂ ಇಲ್ಲ ಸರ್.
ಸಾರ್, ಈ ನನ್ನ ಮಗ ಕೆಪ್ಪ ಸರ್ ಇವನು.
ಏನೋ ತಪ್ಪ?
ಅಯ್ಯೋ ನೋಡಲ್ ಸಾರ್, ಕೆಪ್ಪ ಅಂದ್ರೆ ತಪ್ಪ ಅಂತಾನೆ.
ಏನೋ
ಈ ಬೈ ಮುಚ್ಚವು.
ಮಚ್ಚ ಇಲ್ಲೆಲ್ಲಿದೆ?
ಏನಲ್ಲ, ನೀನು ಚಪ್ಪನ?
ಹೌದು ಸರ್, ತಪ್ಪಾಯ್ತು. ಇದು ಮುಗ್ದೋಗಿರೋ ಕತೆ, ನಾವು ತಮಾಷೆಗೆ ಮಾಡಿದ್ದು, ನಿಜ ಆಗೋಯ್ತು. ಹಾ.
ಇದು ಮುಗಿದೋಗಿರೋ ಕತೆನಾ?
ಹ್ಮ್,
ಹಲೋ.
ಹಲೋ.
ಹ್ಮ್ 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 ಗೊತ್ತಾಯ್ತು, ಇವನಿಗೆ ಗೊತ್ತಾಗೋಯ್ತು. ನನಗೆ ಮೋಸ ಮಾಡ್ತೀರಾ? ಅವನು ಟೈಟ್, ನಾನು ಟೈಟ್, ನಾನು ಟೈಟ್. ಯಾಯ್, ಇವತ್ತು ನಿಮ್ಮ ಟೈಮ್ ಚೆನ್ನಾಗಿದೆ. ಇಲ್ಲ ಅಂದಿದ್ರೆ ಎಫ್ ಐ ಆರ್ ಫೈಲ್ ಮಾಡಿ ನಿಮ್ಮ ಫಸ್ಟ್ ಏಡ್ ಬಾಕ್ಸ್ನ ಬ್ಲಾಸ್ಟ್ ಮಾಡ್ಬಿಡ್ತಿದ್ದೆ.
ಲೋ, ಅವ್ರು ಕೇಳ್ತಾ ಇರೋದನ್ನ ಕೊಡೋದ್ ತಾನೆ?
ಯಾಯ್, ಯಾಕ್ರೋ ಡಿಸ್ಟರ್ಬ್ ಮಾಡ್ತೀರಾ? ಬಿಡ್ರ, ಸ್ವಲ್ಪ ನೆಮ್ಮದಿಯಾಗಿ ಖಾಲಿ ಮಾಡ್ತೀನಿ.
ಓ, ಏನ್ ಮಾಡೋದೀಗ? ಯಾ, ಗಾಟ್ it. ಒಂದ್ ರೂಪಾಯಿ ಕಾಯಿನ್ ಇದೆಯಾ?
ಎಷ್ಟು ಹಿತವಾಗಿದೆ ಈಗ. Don't move. One, two, three, four, five. Stay there, stay there.
Okay.
<laughs>
Hello, ಇದು ಹಿಡ್ಕೋ. ಅಲ್ಲಿ ಕಿರ್ಚ್ಬೇಡ ಕಣ, ಊರವ್ರು ಎದ್ಗಿದ್ದಾರೆ ನೋಡ್ಕೋ ಇದನ್ನ. ಹ್ಮ್, ಏಯ್ ಕೊಡ ಇಲ್ಲಿ.